ನಮಸ್ಕಾರ ಸ್ನೇಹಿತರೆ, Thrisha vlogs kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗೆ ಅದೀರಿ, ಆರಾಮದೀರಿ ಅಂದ್ಕೊಂಡು ನೋಡ್ರಿ. ಈ ವಿಡಿಯೋ ನಿನ್ನೆಯಿಂದ ಕಂಟಿನ್ಯೂ ಆಗತೈತಿ. ಅಂದ್ರೆ ನಿನ್ನೆ ಅರಿಶಿಣ ಶಾಸ್ತ್ರ ಇನ್ನೇನು ಮಾಡ್ತೀವ್ರಿ ಅಂತ ನಾನು ನಿಮಗೆ ಹಿಂದಿನ ವಿಡಿಯೋದಾಗ ಹೇಳಿದ್ನಲ್ರಿ. ಸೊ ಅಲ್ಲಿಂದ ಸೊ ಇವತ್ತು ಈ ವಿಡಿಯೋಕ್ಕೆ ನಾನು ಹಾಕ್ತಾಯಿದ್ದೀನಿ ನೋಡ್ರಿ. ಇದು ನಮ್ಮ ಅಕ್ಕನ ಸಣ್ಣ ಮಗ, ಇವನಿಗೆ ಅಂದ್ರೆ ಏನೋ ನೇಮ ಮಾಡಿ ಬಿಡಬೇಕಂತ ಶಾಸ್ತ್ರ ಅದು. ಅಂದ್ರೆ ಚಿಕ್ಕವನೆಲ್ಲ ಹಂಗೆ ಬಿಡಬಾರ್ದಂತ ಈ ಥರ ಮಾಡಿಬಿಟ್ಟು ಮುಂದೆ ಮದ್ವೆ ಮಾಡೋದಂತೇನೋ ಹೇಳ್ತಿದ್ದಾರೆ. ಹೀಗಾಗಿ ಇವನಿಗೆ ಈ ಥರ ನೇಮ ಮಾಡಿ ಬಿಡಾಕತ್ತಾರೆ. ಈ ಹುಡುಗಿನ ಎದಕ್ಕೆ ಕುಂದ್ರಿಸ್ಯಾರ ಅಂದ್ರೆ ನಮ್ಮ ಇದ್ರೊಳಗೆ ನಮ್ಮ ಕಡೆ ಈ ಥರ ತಂಗಿನ ಕುಂದ್ರಿಸಿ ಶಾಸ್ತ್ರ ಮಾಡ್ತಾರೆ. ಅಂತಂದ್ರೆ ತಂಗಿ ಆಗಕ್ಕಿನ್ನ ಫಸ್ಟ್ ಇದನ್ನು ಬಲ್ಗುಡುಮ ಅಂತ ಕರೀತಾರೆ. ತಂಗಿನ ಕುಂದರ್ಸಿ ಏನಾರು ಹೆಣ್ಣು ಮಗ್ಳ ಮದ್ವೆ ಇತ್ತಂದ್ರೆ ತಮ್ಮನ ಕುಂದ್ರಿಸಿ ಮಾಡ್ತಾರೆ, ಅದೊಂಥರ ಶಾಸ್ತ್ರ ಅಂತ. ಅದನ್ನು ಮುಗಿಸ್ಕೊಂಡು ಇವತ್ತು ತಮ್ಮ ಅಲ್ರಿ, ಇವನಿಗೆ ಈ ಥರ ಶಾಸ್ತ್ರ ಮಾಡಿ ಇವ್ನಿಗೆ ಬಿಟ್ಟ ಮೇಲೆ ಇಕ್ಕಟ್ಟ ಈಶ್ವರ್ಗೆ ಅರ್ಶಿಣ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ. ಹಂಗೆ ನೋಡ್ರಿ, ಇಲ್ಲಿ ಎಲ್ಲರೂ ಎಷ್ಟು ಎಂಜಾಯ್ಮೆಂಟ್ ಮಾಡಾಕತ್ತಿದ್ರು. ಇವ್ರು ಏನೇನೋ ಹೇಳಿ ಕಾಡ್ಸಾಕತ್ತು ಬಿಟ್ಟಿದ್ರು. ಇವಂದು ಆದ ತಕ್ಷಣ ಈಶ್ವರ್ಗೆ ಅರ್ಶಿಣ ಶಾಸ್ತ್ರ ಸ್ಟಾರ್ಟ್ ಆಕೈತಿ. ಹಂಗೆ ಏನಂದ್ರೆ ಅಲ್ಲಿ ಇವೇನು ಗಂಟು ಕಾಣತ್ತಾವಲ್ರಿ, ಅವು ಲಗ್ನಕ್ಕಿ ಗಂಟು ಅಂತ ಹೇಳಿಬಿಟ್ಟು ಇದನ್ನು ಹುಡುಗಿ ಮನೆಗೆ ಒಯ್ತಾರೆ. ಒಯ್ದು ಅವ್ರಿಗೆ ಅರ್ಶಿಣ ಕೊಟ್ಟ ಮೇಲೆ ಅವು ಅಂದರೆ ಇದ್ರೊಳಗೆ ಅರ್ಶಿಣ ಅದೆಲ್ಲ ಇರ್ತೈತಿ, ಅದನ್ನು ತೊಗೊಂಡು ಅವರು ಅರ್ಶಿಣ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ. ಹುಡುಗಿಗೆ ಅರ್ಶಿಣ ಶಾಸ್ತ್ರ ಮಾಡಿಕೊಂಡು ಆಕಿನ ಕರ್ಕೊಂಡನ ಬರ್ತಾರೆ. ನೆಕ್ಸ್ಟ್ ಎಲ್ಲ ಬೆಳಗ್ಗೆನೇ ಫಂಕ್ಷನ್ಸ್ ಎಲ್ಲ ಕಾರ್ಯಗಳು ಜಲ್ದಿನೇ ಆಗೋದಿತ್ತು. ಹೀಗಾಗಿ ನಾವು ಎಲ್ಲರೂ ಸಹ ರಾತ್ರಿನೇ ರೆಡಿ ಮಾಡಿಟ್ಬಿಟ್ಟಿದ್ವಿ, ಬೇಗನೆ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು. ನೋಡಿರಿ, ನಮ್ಮ ಮಗ ಪಾಪ ಗಾಬರಿ ಗಾಬರಿ ಆಗಾಕತ್ತಿದ್ದ. ಇಷ್ಟು ಕನ್ಫ್ಯೂಸ್ ಮಾಡ್ತಾರೆ, ಇಷ್ಟು ಗಾಬರಿ ಮಾಡ್ತಾರಂದ್ರೆ ಇವರು ಅಷ್ಟು ಹಿರಿಯರು ಹೇಳಕತ್ತ ತಕ್ಷಣ ಹಂಗೆ ಬಿಡ್ತೈತ್ರಿ, ಒಬ್ರಲ್ದ ಒಬ್ರು. ಇದು ನೋಡ್ರಿ ಈಗ ಅರಿಶಿಣ ಶಾಸ್ತ್ರ ಅವ್ರು ಹಚ್ಚಿ ಆದಮೇಲೆ ನಾವು ಅಕ್ಕ ನಾವು ಎಲ್ಲ ಅರಿಶಿಣ ಶಾಸ್ತ್ರ ನಾವು ಅರಿಶಿಣ ಹಚ್ಚಿದ್ವಿ ಈಶ್ವರಿಗೆ. ಜೊತೆಗೆ ಅರ್ಶಿಣದ ಆಟ ಆಡಿದ್ರಿಪ್ಪ, ತಲೆ ಚಿಟ್ಟು ಅನ್ನೋ ಅಷ್ಟು ಆಡಿದ್ರು. ಯಾಕಂದ್ರೆ ಅಷ್ಟು ನನಗಂತೂ ಇಷ್ಟು ಹಚ್ಚಿದ್ರಂದ್ರೆ ಬೇರೆ ಯಾರಲ್ರಿ, ನನ್ನ ಮಕ್ಳು ನನಗಂದ್ರೆ ನನ್ನ ಅಕ್ಕನ ಮಕ್ಳು ನಂಗೆ ಅಷ್ಟು ಕಾಡಿಸಿ ಬಿಟ್ರು ನೋಡು. ನಿಜವಾಗ್ಲೂ ನಂಗೆಪ್ಪ ಇವರಿದ್ರೆ ನೆಕ್ಸ್ಟ್ ಬರಬಾರ್ದು ಯಾವ ಫಂಕ್ಷನ್ಗೂ ಅನ್ನಿಸ್ಬಿಡ್ತು, ಆ ಥರ ಮಾಡಿಬಿಟ್ರು. ನೋಡ್ರಿ ಈಗ ಇವ್ನಿಗೆ ಅರ್ಶಿಣ ಶಾಸ್ತ್ರ ಮುಗೀತು. ಇವನಿಗೆ ಇಲ್ಲಿ ಅರ್ಶಿಣ ಶಾಸ್ತ್ರ ಮುಗೀತು. ನಮ್ಗೆ ಅಲ್ಲೆಲ್ಲ ಅರ್ಶಿಣ ಈ ನಮೂನಿ ಹಚ್ಚಿದ್ರು, ಈ ನಮೂನಿ ಇದು ಮಾಡಾಕತ್ತಿದ್ರು ಅಂದ್ರೆ ಆ ನಮೂನಿ ಆಗಿತ್ತು. ಇನ್ನು ಏನೈತಲ್ರಿ, ನೆಕ್ಸ್ಟ್ ಬೆಳಗ್ಗೆ ಕಾರ್ಯಗಳಿಗೆಲ್ಲ ರೆಡಿ ಮಾಡಿಡೋದೊಂದು ಬಾಕಿ ಇತ್ತು, ಬೇಗ ಬೇಗ ಅಂತ ಹೇಳಿಬಿಟ್ಟು. ಹೀಗಾಗಿ ಇದು ರಾತ್ರಿ ಅರ್ಶಿಣ ಶಾಸ್ತ್ರ ಮುಗಿಸ್ತು, ಎಲ್ಲ ಅಡ್ಗೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಬೇಗನೆ ಮಲ್ಕೊಂಡ್ರು. ಬೇಗ ಅಂದ್ರೆ ಎಲ್ಲಿ ಲಗ್ನ ಮನೆ ಅಂದ್ರೆ ಗೊತ್ತೈತಲ್ರಿ ನಿಮಗೆ. ನೋಡಿರಿ, ಎಲ್ಲರೂ ಹರಟೆ ಹೊಡೆದು ರಾತ್ರಿ ಎಷ್ಟೊತ್ತಿಗೆ ಮಕ್ಕೊಂಡ್ವಿ ಗೊತ್ತಾಗಲಿಲ್ಲ. ಮತ್ತು ಬೆಳಗ್ಗೆ ಬೇಗ ಎದ್ವಿ, ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಈ ಕಡೆ ಬಂದಿದ್ವಿ ನಾವು ಕಲ್ಯಾಣ ಮಂಟಪ ಕಡೆ.
ಮನೆಯಿಂದ ದೂರ ಇಲ್ಲ. ಕಲ್ಯಾಣ ಮಂಟಪ ಅಂದ್ರೆ ಧಾರವಾಡದಾಗ ಆಲ್ಮೋಸ್ಟ್ ಗೊತ್ತೈತೆ ಎಲ್ಲರಿಗೂ, ಸೋಮೇಶ್ವರ ಟೆಂಪಲ್ ಅಂತೇಳಿ. ಚೆನ್ನಾಗೈತಿ ಸೋಮೇಶ್ವರ ಗುಡಿ ಒಳಗೆ ನಾವು ಮದ್ವೆ ಇಟ್ಕೊಂಡಿದ್ವಿ, ಸೋಮೇಶ್ವರ ಟೆಂಪಲ್ ಒಳಗೆ. ಇಲ್ಲಿ ನೋಡ್ರಿ ಈಗ ಹುಡುಗಿ ಹುಡುಗನ ಕುಂದಿರ್ಸಿ ಶಾಸ್ತ್ರ ರೆಡಿ ಮಾಡ್ಯಾರ, ಅರ್ಶಿನ ಶಾಸ್ತ್ರ. ಅವ್ರ ಹಿಂದೇನು ಕುಂತಾರಲ್ರಿ, ಹುಡುಗಿ ಕಡೆಯಿಂದ ಒಬ್ಬರು, ಹುಡುಗನ ಕಡೆಯಿಂದ ಒಬ್ಬರು ಅರ್ಶಿನ ಹಚ್ಬಿಟ್ಟಿನ್ನ ಇದು ನೀರು ಮುನಿಯೋದಂತ ಮಾಡ್ತಾರೆ. ಸೊ ಅದು ಎಲ್ಲ ಕಾರ್ಯಗಳು ಭಾಳ ಚಂದ ಅದು, ಭಾಳ ಚೆನ್ನಾಗಾಯಿತು ಮದ್ವೆ ಮಾತ್ರ. ನೋಡ್ರಿ ಈಗ ಇಲ್ಲಿ ಅರ್ಶಿನ ಹಚ್ಚಾಕತ್ತಾರ. ಜೊತೆಗೆ ಈ ಕಡೆ ಅಕ್ಕ ಅವ್ರಿಗೆ ಕೊಬ್ಬರಿ ಎಣ್ಣೆ ಹಾಕಾಕತ್ತಿದ್ರು. ನಾವು ಆ ಹುಡುಗಿಗೂ ಅಷ್ಟು ಕೊಬ್ಬರಿ ಎಣ್ಣೆ ಹಾಕಾಕತ್ತಿದ್ರು. ಅಷ್ಟು ಹಾಕಬೇಡವ್ವ, ಆಮೇಲೆ ಹೇರ್ ಸ್ಟೈಲ್ ಅದು ಮಾಡಕ್ಕೆ ಭಾಳ ಇದಾಕ್ಕೇತಿ ಅಂತ ನಾವು. ಆದ್ರೆ ಅವ್ರು ಕೇಳಾಕತ್ತಿದ್ದೇ ಇಲ್ಲರಿಪ್ಪ. ಜಗ್ಗ ಎಣ್ಣೆ ಹಾಕಿ ನಮ್ಮ ಅಕ್ಕ ಎಣ್ಣೆ ಹಾಕಿ ಹೇರ್ಸ್ ಎಲ್ಲ ಆಯಿಲ್ ಆಯಿಲ್ ಆಗಿಬಿಟ್ಟಿತ್ತು. ಮತ್ತು ಏನು ಮಾಡೋದು ಅಂತ ಹೇಳಿಬಿಟ್ಟು ಅದು ಹಂಗೆ ನೀರು ಮುನೋದು ಬಿಟ್ಟು ಅವ್ರಿಗೆ ಸೀರೆ ಹಾಕ್ಕೊಳಕ್ಕೆ ಚೇಂಜ್ ಮಾಡಕ್ಕೆ ಕಳಿಸ್ತಾರಲ್ರಿ, ಅವಾಗನ ಸ್ವಲ್ಪ ಶಾಂಪೂ ಹಾಕಿ ಸಿಂಕ್ ಒಳಗೆ ನಾನು ತೊಳೆದೆ. ಯಾಕಂತಂದರೆ ಇನ್ನು ಹೇರ್ ಸ್ಟೈಲ್ ಮಾಡೋಕ್ಕೂ ಬರೋಂಗಿಲ್ಲ, ಏನೂ ಇಲ್ಲ, ಆಯಿಲ್ ಆಯಿಲ್ ಇದ್ದರೆ ಸರಿ ಆಗಂಗಿಲ್ಲ ಅಂತ ಹೇಳಿಬಿಟ್ಟು ಹೆಂಗೆಂಗೋ ಮ್ಯಾನೇಜ್ ಮಾಡಿದ್ವಿ. ಹಿರಿಯರಲ್ರಿ, ಅವರೊಂದು ಏನಾರು ಹೇಳ್ತಿರ್ತಾರೆ, ನಾವು ಒಂದು ಇಲ್ಲಂದ್ರೆ ಕೇಳೋದೇ ಇಲ್ಲ ಅವರು ಹಿರಿಯರು. ಯಾಕಂದ್ರೆ ಶಾಂಪು ಗಿಂಪು ಏನೂ ಹಾಕಬಾರ್ದವ್ವ, ಎಣ್ಣೆನೇ ಇರ್ಬೇಕು ಹಂಗೆ ಹಿಂಗೆ ಅಂಥೇಳಿ. ಆದ್ರೆ ಈಗೆಲ್ಲ ಗೊತ್ತೈತಲ್ರಿ ಎಲ್ಲ ಹೆಂಗೆ ಆಗ್ಬೇಕಂತ ಹೇಳಿಬಿಟ್ಟು. ನೋಡ್ರಿ ಈಗ ಅರ್ಶಿನ ಇವ್ರಿಗೆಲ್ಲ ಅರ್ಶಿನ ಹಚ್ಚಿ ನಾನು ಹೊರಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟೆ ಇವ್ರ ಕೈಯಾಗ ರೀ, ನಮ್ಮ ಮಕ್ಕಳ ಕೈಯಾಗ. ಮತ್ತೊಂದು ರೌಂಡ್ ಜಗ್ಗ ಅರ್ಶಿನ ಬಡಿದು ಬಿಟ್ರು. ಹೀಗಾಗಿ ನಾ ಆಮೇಲೆ ಏನು ರೆಡಿ ಆಗಿದ್ದು ನನ್ನ ಮುಖದೊಳಗೆ ಏನೂ ಕಾಣತಿದ್ದಿಲ್ಲ, ಎಲ್ಲ ಹಳದಿ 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 ಆಗ್ಬಿಟ್ಟಿತ್ತು. ನೋಡ್ರಿ ಈಗ ಸುರ್ಗಿಗೆಲ್ಲ ರೆಡಿ ಮಾಡ್ಯಾರ. ನಮ್ಮ ಕಡೆ ಸುರ್ಗಿನ ಹಿಂಗೆ ಮಾಡ್ತಾರೆ, ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಇಲ್ಲಿ ಸುರ್ಗಿ ಇದೆಲ್ಲ ರೆಡಿ ಮಾಡ್ಯಾರ. ಇನ್ನು ಹುಡುಗ ಹುಡುಗಿನ ಕರ್ಕೊಂಬಂದು ಇದು ಮಾಡೋದು. ಇದು ಗುಡಿ ಮುಂದೆ, ಸೋಮೇಶ್ವರ ಗುಡಿ ಮುಂದೆ ನೋಡ್ರಿ ಈಗ ಇದು ಸೋಮೇಶ್ವರ ಗುಡಿ. ಹಾಲ್ ಐತಿ, ಬಟ್ ಭಾಳ ಸಣ್ಣದೈತಿ. ನಾವು ಹಿಂಗೆ ಓಪನ್ ಪ್ಲೇಸ್ ಒಳಗೆ ಸ್ಟೇಜ್ ಹಾಕ್ಸಿದ್ವಿ. ಸ್ಟೇಜ್ ನಮ್ಮ ಮನೆಯವರು ಮಾಡಿರೋದು. ಪೆಂಡಲ್ ಅದೇನಿಲ್ಲ, ಸ್ಟೇಜ್ ಮಾತ್ರ ನಮ್ಮ ಮನೆಯವ್ರದ್ದು. ಸ್ಟೇಜ್ ಅಷ್ಟೇ ನಮ್ಮ ಮನೆ, ಸ್ಟೇಜ್ ಡೆಕೋರೇಷನ್ ಮಾತ್ರ ನಮ್ಮ ಮನೆಯವ್ರು ಮಾಡ್ತಾರೆ ಯಾವಾಗಲೂ. ಪೆಂಡಾಲ್ ವರ್ಕ್ ಏನು ನಮ್ಮದಲ್ಲ. ಅವರ ಹುಡುಗರೆಲ್ಲ ಬಂದಿದ್ದರು, ಅವ್ರ ಕಡೆಯಿಂದನೇ ಸ್ಟೇಜ್ ಮಾಡಿಸಿದ್ರು. ತುಂಬ ಚೆನ್ನಾಗಾಗಿತ್ತು ಸಿಂಪಲ್ಲಾಗಿ. ಬಟ್ ಇದ್ರೊಳಗೆ ನಮ್ಮ ಮನೆಯವ್ರು ಮಾಡಿದ ಎಡವಟ್ಟು ಏನು ಅಂತಂದ್ರೆ, ಅವಸರ ಅವಸರೊಳಗೆ ಅವ್ರು ಹುಡುಗಿಂದು ಹುಡುಗನ ಹೆಸರು ಬರೆಯೋದೇ ನೆನಪು ಹಾರಿಬಿಟ್ಟಿದ್ರು. ನಮ್ಮ ಮನೆಯವರು ಭಾಳ ಬೇಜಾರು ಮಾಡ್ಕೊಂಡ್ರು. ನನ್ನ ಮಗನೂ ಭಾಳ ಇದು ಮಾಡತ್ತ, ಏನಂತಿ ನೀನು ಕಾಕಾಗೆ ಹೇಳೇ ಇಲ್ಲೇನ ಅಂತ ಹೇಳಿಬಿಟ್ಟು, ಇಲ್ಲಪ್ಪ ನಾನು ಇದನ್ನೇ ಮಾಡಲಿಲ್ಲ, ಲಕ್ಷಣ ಆಗಿಲ್ಲ ಅವ್ರಿಗೆ ಅಂತ ಹೇಳಿದೆ. ಇರಲಿ ಬಿಡಂತ ಸುಮ್ಮನಾದೆ. ಹೆಸರೇ ಬರೀಲಿಲ್ಲ ಅನ್ನೋ ಬೇಜಾರು ಒಂದಾಯ್ತು. ಇದು ಎಂಟ್ರೆನ್ಸಿಗಂತ ಇಷ್ಟ ಸಿಂಪಲ್ಲಾಗಿ ಗಣೇಶನಿಟ್ಟು ಈ ಥರ ಫ್ಲವರ್ಸಿಂದ ಇದು ಇಟ್ಟಿದ್ದಾರೆ ನೋಡಿರಿ, ಚೆನ್ನಾಗಾಗೈತಿ. ಮದ್ವೆ ಸ್ವಲ್ಪ ಹರಿಬರಿ ಒಳಗೆ ರೆಡಿ ಆಯ್ತು. ಹೀಗಾಗಿ ಸ್ವಲ್ಪ ಎಲ್ಲನೂ ಅಡ್ಜಸ್ಟ್ಮೆಂಟ್ ಇದ್ದಿದ್ರೊಳಗನೆ ಎಲ್ಲ ಮಾಡಬೇಕಾಗಿ ಬಂತು. ಹಿಂಗಾಗಿ ಎಲ್ಲದು ವ್ಯವಸ್ಥೆ ಹಂಗಾಗಿತ್ತು. ನೋಡ್ರಿ ಈಗ ಸ್ಟೇಜ್ ಯಾವ ಥರ ರೆಡಿ ಆಗೈತಿ ಅಂತ ಹೇಳ್ರಿ.
ನೋಡ್ರಿ ಇಲ್ಲಿಗ ಸುರ್ಗಿ ನೀರು ಆಯ್ತು ಅಂದ್ರೆ ಇವ್ರಿಗೆಲ್ಲ ಇಲ್ಲೇ ಸುರ್ಗಿ ನೀರು ಹಾಕಿದ್ರು. ನೀರು ಹಾಕ್ಕೊಂಡು ಅರ್ಶಿನ ಎಲ್ಲ ತೊಳ್ಕೊಂಡು ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬಂದ್ರು. ಪಾಪ ಆಕಿದ ಹುಡುಗಿದು ಬೇಗ ಬೇಗ ರೆಡಿ ಆಗಂತ ಹೇಳಂತ್ಲೇನ ನಾವು ಪಟ ಪಟ ಉಡ್ಸಿದ್ವಿ ಸೀರೆ ಗೀರೆ ಎಲ್ಲ. ನೋಡ್ರಿ ಈಗ ಇಲ್ಲಿ ನಮ್ಮ ಬಾಗು ಆರತಿ ತಟ್ಟೆ ಹಿಡ್ಕೊಂಡಾಳಲ್ಲ, ಅಂದ್ರೆ ಎಲ್ಲ ಇದು ಛಾಜ ಆಕಿಗೆ ಬಂದಿತ್ತು ಅಂತ ಹೇಳಿದ್ನಲ್ಲ, ನಮ್ಮ ಕಡೆ ಹಂಗೆ ಅಂತಾರೆ ಛಾಜ ಅಂತ ಹೇಳಿಬಿಟ್ಟು. ಅಂತಂದ್ರೆ ನೋಡ್ರಿ ಈಗ ಈ ಥರ ಒಂಥರ ಖುಷಿ ಅನ್ಸತ್ತೆ ರೀ. ಇದೇನಂದ್ರೆ ಒಂಥರ ಅಣ್ತಂಬ್ರ ಮದ್ವೆ ಒಳಗೆ ಒಂಥರ ಓಡಾಡೋದು ಒಂಥರ ಮಜಾನ ಬೇರೆ. ನನಗೂ ಹಂಗಾಗಿತ್ತು ನಮ್ಮ ಅಣ್ಣನ ಮದ್ವೆ ಒಳಗೆ ಎಲ್ಲ ಆರತಿ ತಟ್ಟೆಯಿಂದ ಹಿಡ್ಕೊಳ್ಳೋದೆಲ್ಲ ನಾನೇ ಮಾಡಿ ಆಮೇಲೆ ಬೇರೆಯವ್ರಿಗೆ ಕೊಡೋ ಥರ ಬಂದಿತ್ತು. ಅದೊಂಥರ ಖುಷಿ ಅನ್ಸುತ್ತೆ. ಸೊ ಆಕಿಗೂ ಹಂಗಾಗಿತ್ತೇನೋ. ನೋಡ್ರಿ ಈಗ ಇಲ್ಲ ಆಕೆ ಆರತಿ ಮಾಡಿ ಕೊಟ್ಟ ಮೇಲೆ ಉಳ್ದವರೆಲ್ಲನೂ ಆರತಿ ಮಾಡಕತ್ರ ಹಿರಿಯರು. ಇವರೆಲ್ಲ ಮಾಡಿದಾದಮೇಲೆ ಅವ್ರಿಗೆ ಹಂಗೆ ರೆಡಿ ಆಗಾಕ ಡ್ರೆಸ್ ಚೇಂಜ್ ಮಾಡಕ್ಕಂತ ಕಳಿಸಿದ್ವಿ. ಆವಾಗಲೇ ಎಲ್ಲ ಸಾರಿ ಗೀರಿ ಹಾಕ್ಕೊಂಡು ಆಕೆ ಬರ್ತಾಳಂತ ಹೇಳ್ಬಿಟ್ಟು ಟೈಮ್ ಕೊಟ್ಟರು. ಪರವಾಗಿಲ್ಲ, ಹೀಗಾಗಿ ಆಕೆಗೆ ಪಾಪ ಕೂದಲೆಲ್ಲ ಭಾಳ ಹಸಿ ಹಸಿ ಇತ್ತು, ಎಲ್ಲ ಒಣಗಿಸ್ಕೊಳ್ಳೋಕೆಲ್ಲ ಟೈಮ್ ಸಿಕ್ತು. ಚೆನ್ನಾಗಾಯ್ತು ಫಂಕ್ಷನ್.
ಹೇಳ್ಬೇಕು ನೀ ಬಿಟ್ಟ ಯಾಕೆ ಮದ್ವೆ ಬೈದ ಅನ್ಬೇಕು. ನಾ ರೆಡಿಯಾಗಿ ಬರು ಮಟ, ನಾ ರೆಡಿಯಾಗಿ ಬರು ಮಟ. ತಾಯಿ ನೀವು ತಾಯಿ.
ಫೋನು ನೀನು.
ನೋಡ್ರಿಗ ನನ್ನ ಆಕಾರ ನೋಡಿದ್ರೆಲ್ಲ ಅರಿಶಿನ ಹೆಂಗೆ ಬಡ್ದಿದ್ರೆ ಇದು ಆ ಥರ ಎಷ್ಟು ಸಾರಿ ತೊಳ್ಕೊಂಬಂದೀನಿ. ನಂಗೆ ಬೇಜಾರಾಗಿ ಸುಮ್ಮನೆ ನಿಂತು ಬಿಟ್ಟಿದ್ದೆ ನಾನು. ನನ್ನ ಮಗ ಹೇಳಕತ್ತಿದ್ನಲ್ರಿ, ಅಂದ್ರೆ ನಮ್ಮ ಅಕ್ಕನ ಮಗ ಹೇಳಕತ್ತಿದ್ನಲ್ಲ, ನೀ ತಾಯಿ ಅದಿ ಅಂದರೂ ನಾವು ಬಿಡೋದಿಲ್ಲ ನಿನ್ಗೆ ಅರಿಶಿನ ಹಚ್ಚೋದಂತ ಹೇಳಿಬಿಟ್ಟು. ನೋಡ್ರೀಗ ಅರಿಶಿನ ಅದೆಲ್ಲ ಮುಗೀತು. ಇದೊಂಥರ ಏನೋ ಇದು ತೆಗಿಯಾಕತ್ತಿದ್ದೆ ರೀ ಅವರಿಗೆ, ದೃಷ್ಟಿ ತೆಗಿಯಾತಿದ್ರೆ. ನಮ್ಮ ಆರು ಮಾತ್ರ ಪಾಪ ಎಷ್ಟು ಅತ್ತಾರಿ ಅತ್ತ ಅವತ್ತಂದ್ರೆ ನಮ್ಮ ಭಾಗ್ಯನ ಮಗ ಎಷ್ಟೊಂದು ಅತ್ತು ಬಿಡ್ತು ಕೂಸು ಪಾಪ. ಅಲ್ಲಿ ನಮ್ಮ ಒಬ್ರು ಅಕ್ಕ ಹೊತ್ಕೊಂಡು ನಿಂತಾರೆ ನೋಡ್ರಿ, ನಮ್ಮ ಅಣ್ಣನ ಹೆಂಡತಿಯವರು. ಅವರು ಪಾಪ ಅವ್ನಿಗೆ ಭಾಳ ಸಂಭಾಳ್ಸ್ಯಾಳ ನಮ್ಮ ಅಕ್ಕ. ಅಷ್ಟು ಅತ್ತೈತಿ ಕೂಸದು. ಯಾಕಂದ್ರೆ ಎಲ್ಲ ಶಾಸ್ತ್ರಕ್ಕೂ ಆಕಿ ಬೇಕಾಗಿತ್ತು. ಸ್ವಲ್ಪ ಹಾಲು ಕುಡಿಸೋದು ಬಂದು ಇಲ್ಲಿ ನಿಲ್ಲೋದಾಗ್ಬಿಟ್ಟಿತ್ತು. ಅವ್ನಿಗೆ ಸರಿಯಾಗಿ ನಿದ್ದೆ ಆಗಿಲ್ಲ, ಇಲ್ಲೆಲ್ಲ ಸ್ವಲ್ಪ ಇದಾಗಂತಲೇ ಪಾಪ.
ಮಾ ನಮಗೂ ಗೊತ್ತಿಲ್ಲ. ಅವ್ನು ನನಗ ಬರ್ತಾನ, ಓಡಿ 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 ಓಡಿ. ಹೋಗೆ ನಾಯಿ. ನೋಡ್ರಿ, ಸೋಮೇಶ್ವರ ಗುಡಿ ಒಳಗಿದೆ ಲಿಂಗು ಐತಿ ಒಳಗಡೆ. ಭಾಳ ಚಂದ ಐತಿ ಇದು ಗುಡಿ, ಹಳೆ ಕಾಲದ ಗುಡಿ. ವಿಡಿಯೋ ಕರೆಕ್ಟಾಗಿ ಮಾಡಿಲ್ಲ ಇವರು, ನಮ್ಮ ಸಿಸ್ಟರ್ ಮಾಡಿದ್ರು, ಕರೆಕ್ಟಾಗಿ ವಿಡಿಯೋ ಮಾಡಿಲ್ಲ, ಇಲ್ಲಾಂದ್ರೆ ತೋರಿಸ್ತಿದ್ದೆ ನಾನು. ಭಾಳ ಚೆನ್ನಾಗೈತ್ರಿ ಗುಡಿ. ಆ ಕಡೆ ಮುಂದ್ಗಡೆ ಐತಿ ಲಿಂಗು. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಾಮಿಗಳಿಂದ ಪೂಜೆ ಮಾಡಿಸಿದ್ರು ಮತ್ತು ತಾಳಿನೂ ಕಟ್ಟಿದ್ರು ಇಲ್ಲಿ. ಇದಾದಮೇಲೆ ಇನ್ನು ಅವ್ರು ಸ್ಟೇಜಿಗೆ ಹೋಗಿ ರೆಡಿಯಾಗಿ ಬರೋ ಸಲುವಾಗಿ ಅಷ್ಟೇ ಇದು ಇತ್ತು. ಭಾಳ ಚೆನ್ನಾಗಾಯ್ತು ರೀ ಮದುವೆ ಮಾತ್ರ ಸಿಂಪಲ್ಲಾಗಿ. ಅವ್ರಿಗೆ ಇಲ್ಲೇನಿದೆಲ್ಲ ಮುಗಿಸ್ಕೊಂಡು ಸ್ಟೇಜಿಗೆ ಬರೋದೊಂದೇ ನಾವೆಲ್ಲರೂ ಕಾಯ್ತಾ ಇದ್ವಿ. ಇಲ್ಲೆಲ್ಲ ಪೂಜೆಗಳು ಚೆನ್ನಾಗಿ ಮಾಡಿದ್ರು, ಪೂಜೆಗಳೆಲ್ಲ ಚೆನ್ನಾಗಾಯ್ತು. ಇಲ್ಲಿಂದ ಇವ್ರು ಎದ್ದು ರೆಡಿ ಆಗೋದಕ್ಕೆ ಹೋದರೆ ನಾವು ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಹೋಗಿ ಮತ್ತೆಲ್ಲ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ನಾವು ಎಲ್ಲರೂ ಬಂದ್ವಿ. ನಾವು ರೆಡಿ ಆಗೋದಕ್ಕಂತ ಹೋದ್ವಿ. ಮನೆಯಿಂದ ಏನು ದೂರ ಇಲ್ಲರಿ ಸೋಮೇಶ್ವರ ಗುಡಿ, ಹೀಗಾಗಿ ಎಲ್ಲರೂ ಹೋಗ್ಬಿಟ್ಟು ರೆಡಿಯಾಗಿ ಬಂದ್ವಿ. ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಪೂಜೆಗಳೆಲ್ಲ ಮುಗಿದು ಅವ್ರು ಹೊರಗೆ ಬಂದ್ರೆ ಹಂಗೆ ಇಲ್ಲಿ ಇವರು ಕ್ಯಾಮ್ರಾಮ್ಯಾನ್ಗಳು ಸಹ ಒಂದೊಂದು ಫೋಟೋ ತೊಗೊಳಕತ್ರ, ಅವರು ಪೋಸ್ ಹೇಳಕತ್ರ, ಭಾಳ ಚೆನ್ನಾಗಿ ಚೆನ್ನಾಗಿ ಫೋಟೋ ತೊಗೊಳಕತ್ತಿದ್ರು. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಅವ್ರಿಗೆ ಅವ್ರಿಗೆ ಹೇಳತ್ತಿದ್ರು.
ಹಣೆ ಬರಕಿನಪ್ಪ ಅಂತ ಹೋಗಿ. ಊಟ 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 ಇಲ್ಲ, ಊಟ ಇಲ್ಲ.